ನಮಸ್ಕಾರ, ಐ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಬಿಎಲ್‌ಡಿಈ ಸಂಸ್ಥೆಯಿಂದ ಭವನ ಕಟ್ಟಿಸಿಕೊಡುತ್ತೇನೆಂದ ಶಾಸಕ ಎಂಬಿ ಪಾಟೀಲ್. ಈ ಬಾರಿ ಕಾಂಗ್ರೇಸ್ ಪಕ್ಷ ಚೂರು ಚೂರು ಆಗುತ್ತದೆ ಎಂದು ಭವಿಷ್ಯ ನುಡಿದ ಸಚಿವ ಉಮೇಶ್ ಕತ್ತಿ. ನಗರದಲ್ಲಿ ಹತ್ತು ಜನ ವಿಕಲಚೇತನರಿಗೆ ಸರ್ಕಾರದಿಂದ ತ್ರಿಚಕ್ರ ಸೈಕಲ್ ವಿತರಣೆ. ನಾನು ಅರ್ಚನಾ. ಬಿಎಲ್ಡಿ ಸಂಸ್ಥೆ ತೆಗೆದುಕೊಳ್ಳಲಿ ಅಥವಾ ಯಾವುದೇ ಶಿಕ್ಷಣ ಸಂಸ್ಥೆ ಸಮುದಾಯಕ್ಕಾದರೂ ನಾವು ಐವತ್ತು ಪರ್ಸೆಂಟ್ ಕಮಿಷನ್ ಕೊಡುತ್ತೇವೆ. ಆದರೆ ನೀವು ಪೂರ್ತಿ ತುಂಬಿದ್ದೀರಿ, ಇದನ್ನು ನಾವು ಫಾಲೋಅಪ್ ಮಾಡಿ ಸಿಎಂ ಜೊತೆ ನಾನೇ ಮಾತನಾಡುತ್ತೇನೆ. ಇಪ್ಪತ್ತಾರು ಲಕ್ಷ ವಾಪಸ್ ನೀಡಲು ಸಾಧ್ಯವಾದರೆ ಕೊಡಿಸಿಕೊಳ್ಳುತ್ತೇನೆ. ಆದರೆ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಎಲ್ಲದಕ್ಕಿಂತ ನಿಮಗೆ ಹತ್ತು ಪರ್ಸೆಂಟ್ ನಲ್ಲಿ ಕೊಡಬೇಕು, ಇಲ್ಲವಾದರೆ ಉಚಿತ ಕೊಟ್ಟರೂ ತಪ್ಪೇನಿಲ್ಲ ಎಂದು ತಿಳಿಸಿದರು.
ನಮ್ಮ ಹೆಮ್ಮೆಯ ಭಾರತ ದೇಶದ ಕಿಚ್ಚನ್ನು ಹೆಚ್ಚಿಸಿದ ಭಾರತೀಯ ಸೈನ್ಯದ ಶೌರ್ಯ, ಪ್ರಾಣವನ್ನೇ ಒತ್ತೆ ಇಟ್ಟ ನಮ್ಮ ಸೈನಿಕರ ಅಪ್ರತಿಮ ಸಾಹಸವನ್ನು ಜಗತ್ತಿಗೆ ಪರಿಚಯಿಸಿದ ಯುದ್ಧವೇ ಕಾರ್ಗಿಲ್ ಯುದ್ಧ. ಬದ್ಧವೈರಿ ದೇಶವಾದ ಪಾಕಿಸ್ತಾನವನ್ನು ಹಿಮ್ಮೆಟ್ಟಿಸಿ ವಿಜಯ ಧ್ವಜವನ್ನು ಭಾರತೀಯ ಯೋಧರು ಸ್ಥಾಪಿಸಿದ ದಿನವಿದು. ಈ ವಿಜಯದ ನೆನಪಿಗಾಗಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿ ನಗರದ ಕಂದಗಲ್ ಹನುಮಂತರಾಯ್ ರಂಗಮಂದಿರದಲ್ಲಿ Vijayapur ಜಿಲ್ಲಾ ನಿವೃತ್ತ ಸೈನಿಕರ ಕಲ್ಯಾಣ ಸಂಘ ಹಾಗೂ ವಿಜಯವಾಣಿ ಕನ್ನಡ ದಿನಪತ್ರಿಕೆ ದಿಗ್ವಿಜಯ ಸುದ್ದಿವಾಹಿನಿಯ ವತಿಯಿಂದ ಕಾರ್ಗಿಲ್ ವಿಜಯ ದಿನದ ಪ್ರಯುಕ್ತ ಯೋಧರನ್ನು ಸನ್ಮಾನಿಸಿ ಗೌರವಿಸುವ ಮತ್ತು ಹುತಾತ್ಮರಿಗೆ ನುಡಿನಮನ ಸಲ್ಲಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ನಂತರ ಶಾಸಕ ಡಾಕ್ಟರ್ ಎಂಬಿ ಪಾಟೀಲ್ ಸೇರಿದಂತೆ ವೇದಿಕೆ ಮೇಲಿದ್ದ ಗಣ್ಯರೆಲ್ಲ ಅಮರಜ್ಯೋತಿಗೆ ಪುಷ್ಪಾರ್ಚನೆ ಮತ್ತು ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ವೀರ ಯೋಧರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇದೇ ವೇಳೆ ದೇಶಕ್ಕಾಗಿ ಮಡಿದ ಯೋಧರಿಗೆ ಹಾಗೂ ಹುತಾತ್ಮರ ಕುಟುಂಬಸ್ಥರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಂತರ ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ಹಾಗೂ ಶಾಸಕರಾದ ಡಾಕ್ಟರ್ ಎಂಬಿ ಪಾಟೀಲ್ ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ಯುದ್ಧದಲ್ಲಿ ನಾವು ಯಶಸ್ಸನ್ನು ಕಂಡೆವು. ಅದರ ವಿಜಯೋತ್ಸವವನ್ನು ನಾವು ಇವತ್ತಿನ ದಿನ ಆಚರಿಸುತ್ತಿದ್ದೇವೆ. ಯಾವುದೇ ಒಂದು ದೇಶದಲ್ಲಿ ನಾವು ಸುರಕ್ಷಿತವಾಗಿರಬೇಕು, ನೆಮ್ಮದಿಯಿಂದಿರಬೇಕು, ಆ ದೇಶ ಅಭಿವೃದ್ಧಿ ಹೊಂದಬೇಕೆಂದರೆ ಪ್ರಪ್ರಥಮವಾಗಿ ಅದರ ಶ್ರೇಯಸ್ಸು ಯೋಧರಿಗೆ ಸಲ್ಲುತ್ತದೆಂದು ತಿಳಿಸಿದರು.
ಭಾರತ್ ಮಾತಾ ಕಿ. ಪ್ರಪ್ರಥಮವಾಗಿ ನಮ್ಮ ಭವ್ಯ ಭಾರತದ ರಕ್ಷಣೆಗಾಗಿ ಇವತ್ತು ತ್ಯಾಗ, ಬಲಿದಾನ, ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಿದಂಥ ಹೋರಾಡಿದ ಎಲ್ಲ ಗೌರವಾನ್ವಿತ ನಮ್ಮ ಯೋಧರಿಗೆ ಅನಂತ ಅನಂತ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಂದು ಕಾರ್ಗಿಲ್ ವಿಜಯ್ ದಿವಸ ಇಪ್ಪತ್ತೆರಡು. ವಿಜಯವಾಣಿ ನಮ್ಮ ಹೆಮ್ಮೆಯ ಕನ್ನಡ ದಿನಪತ್ರಿಕೆ, ದಿಗ್ವಿಜಯ news ಚಾನೆಲ್ ಹಾಗೂ Vijayapur ಜಿಲ್ಲಾ ನಿವೃತ್ತ ಸೈನಿಕರ ಕಲ್ಯಾಣ ಸಂಘದ ಸಹಯೋಗದಲ್ಲಿ ಇವತ್ತು ಕಾರ್ಗಿಲ್ನ ಒಂದು ಯುದ್ಧದಲ್ಲಿ ಹೋರಾಡಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದಂಥ, ಬಲಿದಾನವನ್ನು ಮಾಡಿದಂಥ ಹುತಾತ್ಮರಾದಂಥ ನಮ್ಮ ಯೋಧರಿಗೆ ಗೌರವ ಸಲ್ಲಿಸುವಂಥ ಈ ಕಾರ್ಯಕ್ರಮ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಏನ್ ಜುಲೈ ಇಪ್ಪತ್ತಾರು ಈ ಕಾರ್ಗಿಲ್ನಲ್ಲಿ ಇವತ್ತು ದಿವಸ ನಾವು ಯುದ್ಧದಲ್ಲಿ ನಾವು ಯಶಸ್ಸನ್ನು ಸಾಧಿಸಿದ್ದೀವಿ. ಅದರ ಒಂದು ವಿಜಯೋತ್ಸವನ ಇವತ್ತು ದಿವಸ ನಾವು ಆಚರಣೆಯನ್ನು ಮಾಡ್ತೇವೆ, ಕಾರ್ಗಿಲ್ ವಿಜಯೋತ್ಸವ ಅಂತೇಳಿ ಜುಲೈ ಇಪ್ಪತ್ತಾರು ಇಂದು. ಆದರೆ ಅದಕ್ಕಿಂತ ಮುಂಚಿತವಾಗಿ ಪ್ರಾಸ್ತಾವಿಕವಾಗಿ ನಮ್ಮ ವಿದ್ಯಾಧರ್ ಪಾಟೀಲ್ ಅವರು ಮಾತನಾಡಿದರು.
ಆ ಕಾರ್ಗಿಲ್ ಯುದ್ಧದಲ್ಲಿ ನಡೆದಂಥ ಘಟನೆಗಳನ್ನ, ಅದೇನು ಕೇವಲ ಒಂದು ದಿನದ ಆ ಯುದ್ಧ ಆಗಿರಲಿಲ್ಲ ಅದು. ಎಷ್ಟೊಂದು ನಮ್ಮ ಸೈನಿಕರು, ಎಷ್ಟೊಂದು ನಮ್ಮ ಕ್ಯಾಪ್ಟನ್ಗಳು, ಎಷ್ಟೊಂದು ನಮ್ಮ ಮೇಜರ್ಗಳು ಎಲ್ಲರೂ ಕೂಡ ತಮ್ಮ ಬಟಾಲಿಯನ್ಗಳು ಸಹ ಪ್ರಾಣವನ್ನ ಕಳೆದುಕೊಂಡ್ರು, ಯಾವ ರೀತಿ ಹೋರಾಟ ಮಾಡಿದ್ರು ಅನ್ನೋ ಅದನ್ನ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಸವಿಸ್ತಾರವಾಗಿ ಇವತ್ತು ಬಹುಶಃ ನನಗೂ ಕೂಡ, ನಾನು ರಾಜಕಾರಣದಲ್ಲಿ ಇಟ್ಕೊಂಡು ನಾನು ಗೃಹ ಸಚಿವನಾಗಿದ್ದು ಕೂಡ ನನಗೂ ಕೂಡ ಇಷ್ಟೊಂದು ದೀರ್ಘವಾಗಿರುವಂತಹ ಹಿನ್ನೆಲೆ ಅನ್ನೋದು ನನಗೆ ಗೊತ್ತಿರ್ಲಿಕ್ಕಿಲ್ಲ, ಬಹಳ ಪ್ರಾಮಾಣಿಕ ಮಾತನಾಡ್ತಾರೆ. ಆದ್ರೆ ಇವತ್ತು ವಿದ್ಯಾಧರ್ ಪಾಟೀಲ್ ಅವರು ಸುದೀರ್ಘವಾಗಿ ನಮ್ಮೆಲ್ಲರ ಮುಂದೆ ಅದನ್ನ ನಮ್ಮ ಖಂಡನೆ ಮಾಡುವಂತದ್ದು ಮಾಡಿದರು. ಇವತ್ತು ಯಾವುದೇ ಒಂದು ದೇಶ, ಆ ದೇಶದಲ್ಲಿ ನಾವೆಲ್ಲರೂ ಕೂಡ ಸುರಕ್ಷಿತವಾಗಿರ್ಬೇಕು, ಇರಬೇಕು, ನೆಮ್ಮದಿಯಿಂದ ಇರಬೇಕು, ಆ ದೇಶ ಅಭಿವೃದ್ಧಿ ಆಗ್ಬೇಕು, ಆ ದೇಶ ಸಮೃದ್ಧ ಆಗ್ಬೇಕು ಅಂದ್ರೆ ಪ್ರಪ್ರಥಮವಾಗಿ ಇವತ್ತು ಸಹ ಆ ಶ್ರೇಯಸ್ಸು ನಮ್ಮೆಲ್ಲ ಯೋಧರಿಗೆ ಹೋಗ್ತದೆ, ನಮ್ಮ ಸೈನಿಕರಿಗೆ ಹೋಗ್ತದೆ. ಎರಡನೇದಾಗಿ ನಮ್ಮ ಅನ್ನವನ್ನು ನೀಡಿದಂತ ರೈತರಿಗೆ ಹೋಗ್ತದೆ. ಅದಕ್ಕೆ ನಾವು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಇವತ್ತು ದಿವಸ ನಾವು ಪ್ರಧಾನಮಂತ್ರಿಗಳನ್ನ ಅಂದಿನ ಪ್ರಧಾನಮಂತ್ರಿ ನೆನೆಸ್ತೀವಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಹಿರಿಯರು ತಮ್ಮ ತ್ಯಾಗ ಬಲಿದಾನಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಅನೇಕ ಯುವಕರು ಕೂಡ ಹೋರಾಟ ಮಾಡಿ, ಅನೇಕ ಸಂಘ ಸಂಸ್ಥೆಗಳು ಹೋರಾಟ ಮಾಡಿ, ಅನೇಕ ಸಮುದಾಯಗಳು ಕೂಡ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ರು. ಲಕ್ಷಾಂತರ ಜನ ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೇಶದ ಸಲುವಾಗಿ ತಮ್ಮ ಪ್ರಾಣವನ್ನ ಕೊಟ್ಟಂತವ್ರು. ತದನಂತರ ಪ್ರಾಸ್ತಾವಿಕ ಮಾತನಾಡುವಾಗ ವಿದ್ಯಾಧರ್ ಪಾಟೀಲ್ ಹೇಳ್ತಿದ್ರು, ಸ್ವಾತಂತ್ರ್ಯ ಬಂದ ನಂತರ ಏನು ಎಪ್ಪತ್ತೈದು ವರ್ಷದಲ್ಲಿ ಅವರು ಒಂದು ಲೆಕ್ಕವನ್ನು ಸುಮಾರು ನಲವತ್ತು ಆರರಿಂದ ನಲವತ್ತೆಂಟು ಸಾವಿರ ತಮ್ಮ ಏನೋ ಒಂದು ಅಂಗಾಂಗಗಳ ನಿಂದ ಪೆಟ್ಟಿದ್ದು ಸಹ ಬಳತಿರುವಂಥದ್ದನ್ನು ನಾವು ನೋಡಿದ್ದೀವಿ. ಆ ಎಲ್ಲ ಜನರಿಗೂ ಕೂಡ ಕುಟುಂಬ ಇರ್ತದೆ, ತಾಯಿ ತಂದೆ ಇರ್ತಾರೆ, ಮಡದಿ ಇರ್ತಾರೆ, ಮಕ್ಕಳು ಇರ್ತಾರೆ. ನಾನು ಆರ್ ಆರ್ ಹಿರೇಮಠವರು ಮಾತನಾಡುವಾಗ ನಾನು ಬಹಳ ಶಾಂತ ರೀತಿಯಿಂದ ಅವ್ರನ್ನ ನಾನು ಕೇಳ್ತಾ ಇದ್ದೆ. ಎಲ್ಲೋ ಒಂದ್ ಕಡೆ ನಾವು ಆತ್ಮಾವಲೋಕನ ಮಾಡುವಂತ ಸಂದರ್ಭ ಇದು.
ಎಲ್ಲೋ ಒಂದ್ ಕಡೆ ಆತ್ಮಾವಲೋಕನ ಮಾಡ್ಕೊಂಡ ಸಂದರ್ಭ, ನಮ್ಮ ದೇಶದ ಸೈನಿಕರು, ಯೋಧರು ಅವರೇನು ಬಲಿದಾನ ಮಾಡಿ ಇವತ್ತು ಸಹ ನಮಗೆ ಈ ದೇಶದ ರಕ್ಷಣೆ ಮಾಡ್ತಿದ್ರೆ ಅವರಿಗೆ ನಾವು ತಿರುಗಿ ನಾವು ಏನು ಕೊಟ್ಟಿದ್ದೀವಿ? ಪ್ರತಿಯೊಬ್ಬರು ನಾನು ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಯೋಚಿಸಬೇಕಾಗಿರುವಂಥದ್ದು. ಅದು ಸರಳ ಇಲ್ಲ ಇವತ್ತು. ಎಲ್ಲರೂ ಆರಾಮಿರ್ಬೇಕಂತಾರೆ, ವ್ಯಾಪಾರ ಮಾಡ್ಕೊಳ್ಳಿ, ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ ಹೇಳಿದ್ರಲ್ಲ ಹಿರೇಮಠರು. ಅದು ಎಲ್ಲೋ ಒಂದ್ ಕಡೆ ಕಾಶ್ಮೀರದಲ್ಲೂ, ಎಲ್ಲೋ ಒಂದ್ ಕಡೆ ಗಡಿ ಭಾಗದಲ್ಲಿ, ಕೊರುವ ಚಳಿಯಲ್ಲಿ, ಆ ಗುಡ್ಡಗಾಡಿನಲ್ಲಿ ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದಾರಲ್ಲ, ಅಷ್ಟು ಸರಳವಾದಂತ ಕೆಲಸ ಅಲ್ಲ. ಮತ್ತು ಬಹುಶಃ ನಾವು ಅಷ್ಟು ಲಘುವಾಗಿನೂ ಕೂಡ ಅದನ್ನು ತೆಗೆದುಕೊಳ್ಳೋದಂಥದ್ದಲ್ಲ. ಎಲ್ಲೋ ಒಂದ್ ಕಡೆ ನಾವು ಬಹಳ ಲಘುವಾಗಿ ತೆಗೆದುಕೊಂಡಿದ್ದೀವಿ ಅಂತ ಅನ್ನೋದನ್ನ ಇವತ್ತು ಸಹ ಅವರು ಆರ್ ಆರ್ ಹಿರೇಮಠವರು ನಮಗೆ ಜ್ಞಾಪಕ ಮಾಡಿಕೊಟ್ರು. ಯಾಕಂದ್ರೆ ಇದ್ದವರೆಲ್ಲರೂ ಕೂಡ ನಾವು ಬಹುಶಃ ನಮ್ಮ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿದ್ರೆ ಇಲ್ಲ ಅವರು ಆ ಕುಟುಂಬದವರು ಅದೀವಿ. ಇಂಥ ಒಂದು ವಿಜಯೋತ್ಸವ ಕೇವಲ ನಾವು ಆ ಕುಟುಂಬದ ನೊಂದ ಆ ಕುಟುಂಬದ ವರ್ಗದವ್ರನ್ನಷ್ಟೇ ತಗೊಂಡು ಮಾಡ್ಕೊಳ್ಳೋದಿಲ್ಲ, ಇವತ್ತು ಸಹ ಜನನೂ ಕೂಡ ಇವತ್ತು ಸಹ ಭಾಗವಹಿಸಬೇಕು, ಸಮಾಜ ಭಾಗವಹಿಸಬೇಕು, ಜನಪ್ರತಿನಿಧಿಗಳು ಭಾಗವಹಿಸಬೇಕು. ಅವರ ತ್ಯಾಗಕ್ಕೆ ಇವತ್ತು ಸಹ ನಾವು ಗೌರವವನ್ನು ಸಲ್ಲಿಸುವಂತದ್ದಾಗಬೇಕು. ಒಂದು ಅವರ ಮಾಡಿದಂತ ಸೇವೆಗೆ, ಪ್ರಾಣ ತ್ಯಾಗ ಮಾಡಿದ್ದಕ್ಕೆ ಇವತ್ತು ಸಹ ನಾವು ಗೌರವ ಸಲ್ಲಿಸಿದ್ರೆ ಬಹುಶಃ ನಾವು ಮನುಷ್ಯರಾಗಿ ಇರ್ಲಿಕ್ಕೆ ಲಾಯಕರಿಲ್ಲ. ಅದಕ್ಕೆ ಆರ್ ಆರ್ ಮಠರು ಬಹಳಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ನಮ್ಮ ದೇಶದಲ್ಲಿ ಇವತ್ತು ಅನೇಕ ಯುದ್ಧಗಳನ್ನ ಎದುರಿಸಿದ್ವಿ. ಅದು ಶ್ರೀಮತಿ ಇಂದಿರಾ ಗಾಂಧಿಯವರು ಇರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೋದು, Narendra Modi ಅವರು ಇತ್ತೀಚೆಗೆ ನಡೆದ ಇರ್ಬೋದು, ಯಾರೇ ಇರ್ಬೋದು ಅಂತಂದ್ರು ಸಹ ಯಾವಾಗಲೂ ಕೂಡ ನಾವು ದೇಶವನ್ನು ಇವತ್ತೊಂದು ದಿವಸ ನಾವು ರಕ್ಷಣೆ ಮಾಡಿಕೊಂಡು ನಮ್ಮ ದೇಶದ ಒಂದು ಸುರಕ್ಷತೆಯನ್ನ, ನಮ್ಮ ಐಕ್ಯತೆಯನ್ನ ನಾವು ಇಟ್ಕೊಂಡು ಬಂದಿದ್ದೀವಿ. ಈಗ ಆಗ್ಬೇಕಾಗಿದ್ದು, ನಾನು ಕ್ಯಾಪ್ಟನ್ ಹಿಪ್ಪರಗಿ ಜೊತೆ ಮಾತನಾಡ್ತಿದ್ದೆ. ಇವತ್ತು ಬಹುಶಃ ಈ ಯೋಧರಿಗೆ, ನಮ್ಮ ಸೈನಿಕರಿಗೆ, ಹುತಾತ್ಮರಾದ ಕುಟುಂಬಗಳಿಗೆ ನಾವು ಬಹುಶಃ ಅತ್ಯಂತ ಹೆಚ್ಚಿನ ಒಂದು ಗೌರವವನ್ನು ಕೊಡೋದಲ್ಲಿಗೆ ಅವರಿಗೆ ಸೂಕ್ತವಾದಂಥ ಸೌಲಭ್ಯಗಳನ್ನ ನಾವೇನು ಉಪಕಾರ ಮಾಡ್ತಾ ಇಲ್ಲ ಅದ್ರ ಮೇಲೆ. ನಾವು ಉಪಕಾರ ಅಲ್ಲ, ಇದು ನಮ್ಮ ಕರ್ತವ್ಯ. ಇದು ದೇಶದ ರಕ್ಷಣೆ ಮಾಡಿ ಇವತ್ತು ಅವರೇನು ತಮ್ಮ ಜೀವನ ಒತ್ತೆ ಇಟ್ಟಿರ್ತಾರೆ, ಅಂಥವ್ರಿಗೆ ಡಾಕ್ಟರು, ಇಂಜಿನಿಯರು, ಈ ಪ್ರೊಫೆಸರು ಇವರೆಲ್ಲರಿಗಿಂತ ಹೆಚ್ಚಿನ ಒಂದು ಸಂಬಳ ಇವತ್ತು ಅವ್ರಿಗೆ ಸಿಗ್ಬೇಕು, ಅವರಿಗೆ ಸೂಕ್ತವಾದ ಸೌಲಭ್ಯಗಳು ಸಿಗ್ಬೇಕು. ಅದು ಯಾವುದೇ ರಾಷ್ಟ್ರೀಯ ಪಕ್ಷದ ರಾಜಕಾರಣ ಮಾತನಾಡಕ್ಕೆ ಹೋಗುದಿಲ್ಲ, ಈ ರಾಜಕೀಯ ಸಭೆಯೂ ಕೂಡ ಇದನ್ನ. ನಿವೃತ್ತಿ ಹೊಂದಿದ ಮೇಲೆ ಇವತ್ತು ದಿವಸ ಅವರಿಗೆ ಸಾಲ ಸೌಲಭ್ಯಗಳು ಸಿಗ್ಬೇಕು, ಮನೆಗಳು ಸಿಗ್ಬೇಕು, ಸೈಟ್ಗಳು ಸಿಗ್ಬೇಕು. ಅವ್ರು ಹೇಳಿದ್ರಲ್ಲ, ಈಗ ಒಂದು ಸಿ ಎ ಸೈಟ್ ಸಿಕ್ಕಿಲ್ಲ ನಮ್ಗೆ ಅಂತ, ಅಥವಾ ಸಿ ಎ ಸೈಟ್ ಕೊಟ್ಮೇಲೆ ಬಡ್ಡಿನೇ ಭಾಳ ಆಗ್ಯದ ಅಂತ ಹೇಳಿದ್ರು. ಏನು ಮಾಡ್ತಾರೆ ಏನೋ ಮಾಡ್ರು ಒಂದು ಮಾತನ್ನ ಹೇಳ್ತೇನೆ, ಬಹುಶಃ ನಿಮ್ಮ ನಗರ ಶಾಸಕರಲ್ಲಿ ಇಲ್ಲ, ಅವ್ರು ಬರಬೇಕಾಗಿತ್ತು. ಯಾಕಂದ್ರೆ ನಾನು ಕೂಡ ಹತ್ತು ಗಂಟೆಗೆ ನಾನು ತಯಾರಾಗಿದ್ದವ. ನಗರ ಶಾಸಕರು ಅವ್ರು ಹನ್ನೊಂದು ಗಂಟೆಗೆ ಬರ್ತಾರೆ ಅಂತೇಳಿ ನಮ್ಗೆ ಏನೋ ಸೂಚನೆ ಕೊಟ್ಟಿದ್ರು. ನಾನು ನಾನು ಹನ್ನೊಂದು ಗಂಟೆಗೆ ಬಂದೆ. ನನ್ನ ಬಹುಶಃ ತಪ್ಪಾಗಿದೆ, ನಾನು ಕ್ಷಮೆ ಕೇಳ್ತೇನೆ ಇವತ್ತಿನ ದಿವಸ. ಈಗ ನೀವೇನು ಈ ಸೈಟ್ ಪಡೆದುಕೊಂಡಿದ್ದೀರಿ, ಇಪ್ಪತ್ತಾರು ಲಕ್ಷ ಫಿಫ್ಟಿ ಪರ್ಸೆಂಟ್ ಕಟ್ಟಿರಿ ನೀವು. ಆ ಬಡ್ಡಿ ವಾಪಸ್ ಕೊಡೋ ಕೆಲಸ ಮಾಡ್ತೀವಿ. ನಿಮಗೆ ಎಷ್ಟು ಎಷ್ಟು ನೀವು ಕಟ್ಟಿದಿರಲ್ಲ, ಅದು ಎಷ್ಟು ಪರ್ಸೆಂಟ್ ಕಟ್ಟಿದಿರಿ ನೀವು? ಟೋಟಲ್ ಕಟ್ಟಿಬಿಟ್ಟಿದ್ರಿ ಅಲ್ಲ, ಸಹಿ ಮಾಡ್ಕೊಂಡು ಹೋಗಿದ್ರೆ ಕರೆಕ್ಟು. ಅದಕ್ಕೆ ಅದು ಅದು ಟೋಟಲ್ ವ್ಯಾಲ್ಯೂ ಎಷ್ಟು ಅದ ಸೈಟದ್ದು? ಪೂರ್ತಿ ಕಟ್ಟೇ ಬಿಟ್ಟಿರಿ ನೀವು. ಇದು ನೋಡ್ರಿ, ಇದು ಹ್ಮ್ ಕರೆಕ್ಟ್. ಈಗ ತೋತು ಅದು ಅವನ್ನ ಹದಿಮೂರು ಲಕ್ಷ ಅಂತೂ ಬಡ್ಡಿ ವಾಪಸ್ ಕೊಡೋದು ಅಷ್ಟೇ ಅಲ್ಲ, ಯಾವಾಗಲೂ ನಾವು ಒಂದು ಶಿಕ್ಷಣ ಸಂಸ್ಥೆ ಕೂಡ ಬೇರೆ ಸಂಸ್ಥೆ ತಗೊಳ್ರಿ, ಯಾವುದೇ ಶಿಕ್ಷಣ ಸಂಸ್ಥೆ ತಗೊಳ್ರಿ, ಯಾವುದೇ ಸಂಘ ಸಮುದಾಯದವ್ರು ತಗೊಳ್ಳಿ, ಅವ್ರಿಗೆ ನಾವು ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ ಕೊಡ್ತೀವಿ. ಆದ್ರೆ ನೀವು ಪೂರ್ತಿ ತುಂಬಿದ್ದೀರಿ. ಆಯ್ತು, ನಾನೇ ಫಾಲೋ ಅಪ್ ಮಾಡ್ತೀನಿ. ಮುಖ್ಯಮಂತ್ರಿಗಳ ಹುಟ್ಟಿದ್ರೆ ನಾನೇ ಹೋಗ್ಕೊಂಡಿರ್ತೀನಿ. ನಿಮ್ಮ ಇಪ್ಪತ್ತಾರು ಲಕ್ಷ ಏನು ಕಟ್ಟಿದ್ದೀರಲ್ಲ, ಅದರಲ್ಲಿ ಯಾವ ರೀತಿ ಅದನ್ನ ಮೊನ್ನೆದು ಬಡ್ಡಿ ಅಂತ ನೂರಕ್ಕೆ ನೂರು ಅದನ್ನ ಇದು ಮಾಡಿಸುವಂಥದ್ದು ಮಾಡ್ತೀವಿ. ಅದು ಇಪ್ಪತ್ತಾರು ಲಕ್ಷದಲ್ಲಿ ನಿಮಗೆ ವಾಪಸ್ ಕೊಡ್ಲಿಕ್ಕೆ ಏನಾದ್ರು ಸಾಧ್ಯತೆಗಳಿದ್ರೆ, ಯಾಕಂದ್ರೆ ಯೂಶಲಿ ಅದು ಎಲ್ಲರೂ ten percent, twenty five percent, fifty percent ಕಟ್ಟಿ ಆ ಆ ಸೈಟ್ ಪಡ್ಕೋತಾರ, ಅವ್ರು ಕನ್ಸೆಷನ್ ಕೊಡ್ತಾರೆ ಶಿಕ್ಷಣ ಸಂಸ್ಥೆಗಳು. ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಅವರೆಲ್ಲಕ್ಕಿಂತ ನಿಮ್ಗೆ ಹತ್ತು ಪರ್ಸೆಂಟ್ನಾಗ ಸೈಟ್ ಕೊಡ್ಬೇಕು, ಅಥವಾ ಉಚಿತವಾಗಿ ಕೊಟ್ಟರು ತಪ್ಪಿಲ್ಲ ತಂದು. ಅದೇನೋ ಆಗಿದೆ, ಅದನ್ನ ಯಾವ ರೀತಿ ಸರಿಪಡಿಸ್ಲಿಕ್ಕೆ ಆಗ್ತದೆ, ಏನು ಮಾಡ್ಲಿಕ್ಕೆ ಆಗ್ತದೆ ಅಂತ ಮಾಡೋ ಜೊತೆಗೆ ಇವತ್ತು ನಿಮ್ಗೇನು ಭವನ ಆಗ್ಬೇಕು, ಅಲ್ಲಿ ಚಟುವಟಿಕೆಗಳು ನಡಿಬೇಕು.
ಈ ಎಲ್ಲವೂ ಕೂಡ ತಮ್ಮದೇನು ಅದಿದೆ, ಅದಕ್ಕೆ ಶಕ್ತಿ ಮೀರಿ ಇವತ್ತು ಸಹ ನನ್ನ ವೈಯಕ್ತಿಕವಾಗಿ ಬಿ ಎಲ್ ಡಿ ಸಂಸ್ಥೆಯಿಂದ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಒಂದು ಶಾಸಕನಾಗಿ ಇವತ್ತು ದಿವಸ ನಾನು ಪ್ರಾಮಾಣಿಕವಾದಂಥ ನಿಮ್ಮ ನೆರವನ್ನ ಇವತ್ತು ದಿವಸ ನಾನು ನಿಶ್ಚಿತವಾಗಿ ನಾನು ಕೊಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ನಮ್ಮ ಕರ್ತವ್ಯ. ನಾವು ಯಾರಿಗೂ ಕೂಡ ಇಲ್ಲಿದ್ದವರಿಗೂ ಉಪಕಾರ ಮಾಡ್ತಾ ಇಲ್ಲ. ನೀವು ನಮ್ಮ ರಕ್ಷಣೆ ಮಾಡಿದ್ದೀರಿ, ನೀವು ರಕ್ಷಣೆ ಮಾಡ್ಲಿಕ್ಕೆ ನಾವೆಲ್ಲ ಇಲ್ಲಿ ಇರ್ತಿದ್ದೀವಿ, ಯಾರೂ ಇರ್ತಿರ್ಲಿಲ್ಲ. ಎಂ ಬಿ ಪಾಟೀಲ್ರು ಇರ್ತಿದ್ದಿಲ್ಲ, ಮುಖ್ಯಮಂತ್ರಿಗಳು ಇರ್ತಿಲ್ಲ, ಪ್ರಧಾನಮಂತ್ರಿಗಳು ಇರ್ತಿರ್ಲಿಲ್ಲ, ಯಾರು ಕೂಡ ಇರ್ತಿರ್ಲಿಲ್ಲ. ನೀವು ರಕ್ಷಣೆ ಮಾಡಿದ್ದೀರಿ. ಹೀಗಾಗಿ ತಮ್ಮ ಏನು ತ್ಯಾಗ ಬಲಿದಾನ ಇದೆ, ಅದು ಎಲ್ಲೋ ಒಂದು ಕಡೆ ಅಳಕು ನಿಮ್ಮಲ್ಲಿ ಹುಟ್ಟಿದೆ, ಅದು ನಿಜನೂ ಕೂಡ. ಸಮಾಜ ನಾವು ನಿಮ್ಗೆ ಏನು ಕೊಡ ಗೌರವ ಸೂಕ್ತವಾಗಿ ಗೌರವಿಸಬೇಕು, ಅದು ಗೌರವನೂ ಕೂಡ ಆಗ್ತಾ ಇಲ್ಲ. ಸಮಾಜ ನಿಮ್ಮನ್ನ ಯಾವ ಸೂಕ್ತವಾಗಿ ನಿಮ್ಗೆ ಸರ್ಕಾರಗಳು ಸಂಸ್ಥೆಗಳು ಯಾವ ರೀತಿ ನಿಮ್ಗೆ ಶಕ್ತಿಯನ್ನು ತುಂಬಬೇಕಾದ್ರೂ ಕೂಡ ಆಗ್ತಾ ಇಲ್ಲ. ಅದು ಯಾವುದೇ ಪಕ್ಷ ಇರಲಿ, ನಮ್ಮ ಪಕ್ಷ ಇರಲಿ ಅಥವಾ ಬೇರೆ ಪಕ್ಷ ಇರಲಿ, ಅದು ಹಾಕ್ಬೇಕು. ಯಾರು ಕೂಡ ಸೈನ್ಯಕ್ಕೆ ಹೋಗ್ಲಿಕ್ಕೆ ಬಯಸೋದಲ್ಲ. ನಾವು ಇಬ್ಬರಿಗೆ ಹೇಳ್ತಿದ್ರು, ಯುರೋಪಿಯನ್ ರಾಷ್ಟ್ರಗಳಲ್ಲಿ ಎಲ್ಲರಿಗೂ ಕಡ್ಡಾಯ ಅದಂತ ನಾನು ಹೇಳ್ತಾ ಇದ್ದೆ. ಯಾರು ನಿಮ್ಮ ಮೊನ್ನೆ ಒಂದು ಸ್ಕೀಮ್ ಬಂದಿತ್ತಲ್ಲ, ಯಾವುದು ಅಗ್ನಿಪಥ್, ಅಗ್ನಿವೀರ ಅಗ್ನಿಪಥ್. ನಾ ಹೇಳಿದೆ, ಯುರೋಪಿಯನ್ ರಾಷ್ಟ್ರದಲ್ಲಿ ಎಲ್ಲರೂ ಕೂಡ ಕಡ್ಡಾಯ ಒಂದು ಸೈನಿಕದಲ್ಲಿದ್ದಾರೆ. ಅದು ಕಡ್ಡಾಯ ಸೈನಿಕದಾಗ ಇವತ್ತು ಇಂಗ್ಲೆಂಡ್ನ ರಾಜ್ಯದ ವಂಶಸ್ಥರು ಕೂಡ ಪ್ರಿನ್ಸ್ ಚಾರ್ಲ್ಸ್ ಅವನು ಕೂಡ ಸೈನ್ಯದಲ್ಲಿ ಸೇವೆ ಮಾಡ್ತಾನೆ. ಎಂ ಬಿ ಪಾಟೀಲ್ ಮಕ್ಕಳು ಮಾಡ್ತಾರೆ. ಇಲ್ಲಿ ಭಾರತ ದೇಶದಲ್ಲಿ ಯಾರು ಹೋಗ್ತಾರೆ ಇವತ್ತು ಸೈನ್ಯದಲ್ಲಿ? ಪಾಪ ನಮ್ಮ ಹಳ್ಳಿಯ ಜನರು, ಬಡ ಜನ ಇವತ್ತು ಹೋಗ್ತಾರೆ. ಅದು ನಾವು ಅರ್ಥ ಮಾಡ್ಕೋಬೇಕು. The difference is that. ಅಲ್ಲಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಇವತ್ತು ಸೈನಿಕ ಹೋಗ್ತಾರೆ. ಇಲ್ಲಿ ಯಾರು ಹೋಗ್ತಾರೆ? ಯಾರು ಶ್ರೀಮಂತರ ಮಕ್ಕಳು ಹೋಗ್ತಾರ? ಮೆಡಿಕಲ್, ಇಂಜಿನಿಯರಿಂಗ, ಇಂಡಸ್ಟ್ರಿಯಲಿಸ್ಟು, ಬಡವರ ಮಕ್ಕಳು ಹಳ್ಳಿ ಜನನೇ ಇವತ್ತು ಸೈನ್ಯಕ್ಕೆ ಹೋಗೋರು. ಇವತ್ತು ಒಂದು ರಾಷ್ಟ್ರ ಸಲುವಾಗಿ ತಾವು ದುಡಿಬೇಕು ಅನ್ನೋದನ್ನ. ಎರಡನೇದಾಗಿ ಸ್ವಾಭಾವಿಕವಾಗಿ ತಂದು ಸರ್ ಅದು ಒಂದು ಉಪಜೀವನ ಕೂಡ ಆಗ್ತದೆ. ಸತ್ಯ ಮಾತು ತಂದು ನಾನು ಇಲ್ಲದೆಲ್ಲ ಹೋಗೋಲ್ಲ. ಹೀಗಾಗಿ ಎಲ್ಲ ರೀತಿಯ ಒಂದು ನೆರವು ಇದು ನಿಮ್ಮ ಹಕ್ಕು, ನಿಮ್ಮ ತ್ಯಾಗ ಮತ್ತು ಬಲಿದಾನಕ್ಕೆ ನಾವು ಮಾಡಬೇಕಾದ ಕೆಲಸವನ್ನು ಅನ್ನೋದರ ಮಾತನ್ನು ಸಂದರ್ಭ ಹೇಳಿ, ಇವತ್ತು
ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ Vijay Mantesh Danamnavar, S P Anand Kumar, commandant colonel Raspal Singh, Sainik school ಪ್ರಾಂಶುಪಾಲರಾದ ಗ್ರೂಪ್ ಕ್ಯಾಪ್ಟನ್ ಪ್ರತಿಭಾ ಬಿಸ್ತ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ನನಗೆ ಇವಾಗ ಅರವತ್ತು ವರ್ಷ, ಇನ್ನು ಹದಿನೈದು ವರ್ಷ ಬಿಜೆಪಿ ಶಾಸಕರಾಗಿ ಮುಂದುವರಿಯುತ್ತೇನೆ. ಸಿದ್ದರಾಮಯ್ಯನಿಗೆ ಡಿಕೆಶಿಗೆ ಏನಾಗಿದೆ ಗೊತ್ತಿಲ್ಲ, ಹುಚ್ಚು ಎದ್ದವ್ರ ಹಾಗೆ ಆಡ್ತಿದ್ದಾರೆ. ಮೊದಲು ಅವರು ಅಧಿಕಾರಕ್ಕೆ ಬರಬೇಕು, ಬಂದ ಮೇಲೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಡದಾಡಬೇಕು ಎಂದು ಉಸ್ತುವಾರಿ ಸಚಿವ ಉಮೇಶ್ ಕತ್ತಿ ಟಾಂಗ್ ನೀಡಿದ್ದಾರೆ. ಆಲ್ಮೆಟ್ಟಿ ಪ್ರವಾಸ ಮಂದಿರದಲ್ಲಿ ಮಾಧ್ಯಮಗಳ ಮುಂದೆ Vijayapura ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಉಮೇಶ್ ಕತ್ತಿ ಮಾತನಾಡಿ, ಐಸಿಸಿಐ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿದ್ದೇವೆ. ಈ ಭಾಗದ ಅಭಿವೃದ್ಧಿ ಆಗುವ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಮುಳುವಾಡ್ ಏತ್ ನೀರಾವರಿ, ಬುತ್ತಿ ಬಸಣ್ಣ ಇವನ್ನೆಲ್ಲ ಪ್ರಾರಂಭ ಮಾಡುವುದಕ್ಕಾಗಿ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದೇವೆ. ಬರುವಂತಹ ದಿನಮಾನಗಳಲ್ಲಿ ನೀರು ಬಿಡುವುದು ಹೇಗೆ ಎಂಬುದು ತಿಳಿದುಕೊಳ್ಳುತ್ತೇವೆ ಮತ್ತು ಎರಡು ತಿಂಗಳ ಕಾಲ ಮಳೆ ಆಗುವ ಲಕ್ಷಣ ಇದೆ. ಉತ್ತಮ ಮಳೆ ಆಗುತ್ತದೆ ಎಂದು ಗೋಕಾಕ್ನಿಂದ ರಿಪೋರ್ಟ್ ಇದೆ. ಆ ರಿಪೋರ್ಟ್ ಪ್ರಕಾರ ಬಂದೇ ಬರುತ್ತದೆ ಎಂದು ತಿಳಿಸಿದರು.
ನೀರು ಕೇಳಿದ್ವಿ. ಇವತ್ತು ಈ ಭಾಗದಲ್ಲಿ ನೀರಾವರಿ ಯೋಜನೆಗಳು ಜಿಲ್ಲಾ ಮಂತ್ರಿಗಳು, ಬಾಗಲಕೋಟೆ ಜಿಲ್ಲಾ ಮಂತ್ರಿಗಳು ಸಿ ಸಿ ಪಾಟೀಲ್ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ಭಾಗದಲ್ಲಿ ಬರ್ತಕ್ಕಂಥ ಬಿಜಾಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮುಳವಾಡ ನೀರಾವರಿ, ಗುತ್ತಿ ಬಸವಣ್ಣದು ಇವೆಲ್ಲ ಲಿಫ್ಟ್ ಇರಿಗೇಷನ್ ಬರ್ತವೆ, ಪ್ರಾರಂಭ ಮಾಡಬೇಕು. ಮೋಟರ್ಗಳ ರಿಪೇರಿ ಬಗ್ಗೆ ಈಗಾಗಲೇ ಅಧಿಕಾರಿಗಳು ಚರ್ಚೆ ಮಾಡಿ ಮಾಹಿತಿಯನ್ನು ಪಡೆದು ಬರ್ತಕ್ಕಂಥ ನಿರ್ಮಾಣದಲ್ಲಿ ಯಾವ ರೀತಿ ನೀರು ಬಿಡುಗಡೆ ಮಾಡಬೇಕು, ಯಾವ ರೀತಿ ಲಿಫ್ಟ್ ಮಾಡಬೇಕಂತೇಳಿ ಚಿಂತನೆ ಇದೆ. ಇನ್ನೂ ಎರಡು ತಿಂಗಳ ಕಾಲ ಮಳೆ ಆಗುವ ಲಕ್ಷಣಗಳಿವೆ. ಯಾಕಂದರೆ ಬರ್ತಕ್ಕಂಥ ಈ ಶ್ರಾವಣದಲ್ಲಿ ಉತ್ತಮ ಮಳೆ ಆಗ್ತದೆ ಅಂತ ಫೋರ್ಕಾಸ್ಟಿಂದ ರಿಪೋರ್ಟ್ ಇದೆ. ಆ ರಿಪೋರ್ಟ್ ಪ್ರಕಾರ ಬಂದೇ ಬರುತ್ತೆ. ಅದು ಒಳ್ಳೆಯ ನೀರು ಹೋದ ಕಳೆದ ಮೂರ್ನಾಲ್ಕು ವರ್ಷ ಹೆಂಗೆ ನೀರು ಬಂದಿದೆಯೋ ಅದೇ ರೀತಿ ನೀರು ಬರೀತದೆ. ವಿಶೇಷವಾಗಿ ಈ ವರ್ಷ ಫ್ಲಡ್ ಅಷ್ಟೊಂದು ಬಂದು ತೊಂದರೆ ಆಗ್ತಾ ಇಲ್ಲ, ಒಳ್ಳೆಯ ಮಳೆ ಆಗ್ತಾ ಇದೆ, ಒಳ್ಳೆಯ ಸ್ಟೋರೇಜ್ ಆಗ್ತಾ ಇದೆ. ಈ ಸ್ಟೋರೇಜ್ ಉಪಯೋಗ ಮಾಡಿ ಈ ಭಾಗದಲ್ಲಿ ನೀರನ್ನು ಕೊಡುವಂಥ ಕಾರ್ಯಕ್ರಮ ರೂಪಿಸ್ತಾ. ಈಗ ಅರವತ್ತು ವಯಸ್ಸ, ಇನ್ನೂ ಹದಿನೈದು ವರ್ಷ as per B J P ನಾನು ಹದಿನೈದು ವರ್ಷ ಇನ್ನೂ ಶಾಸಕನಾಗಿ ಮುಂದುವರಿತೀನಿ. ಒಂದು ನಶೀಬದಾಗಿದ್ದರೆ ಒಂದು ದಿವಸ ಬರ್ಬೋದು, ಅದನ್ನು ದಿನ ಬೆಳೆದ್ರೆ ಸಿಗಲ್ಲ. ಸಿದ್ದರಾಮಯ್ಯನಿಗೆ ಮತ್ತು ಡಿ ಕೆ ಶಿವಕುಮಾರ್ ಏನಾಗಿ ಗೊತ್ತಿಲ್ಲ, ಹುಚ್ಚಾಯ್ತವ್ರಿಗಿಂತ ಎಕ್ಸ್ಟ್ರಾ ಆಗಿ ಜೋರಾಗಿ ಮಾಡ್ತಾ ಇದ್ದಾರೆ. ಮೊದಲು ಅವ್ರ ಅಧಿಕಾರಕ್ಕೆ ಬರಬೇಕು, ಅವ್ರ ಪಕ್ಷ ಬಂದ ಮೇಲೆ ಮುಖ್ಯಮಂತ್ರಿ ಸ್ಥಾನಕ್ಕೋಸ್ಕರ ಬದಲಾಗಬೇಕು. ಈಗಾಗಲೇ ಹೈಕಮಾಂಡ್ ಸೂಚನೆಗಳು ಅವ್ರು ಬಂದಾಗಿದೆ. ನಾನು ಈ ಮಾಧ್ಯಮಗಳ ಮುಖೇನ ನೋಡಿದ್ದೀನಿ, ಬಂದಾಗಿದೆ. ಆಮೇಲೆ ಜಮೀರಿಗೆ ವಾರ್ನ್ ಬಂದಿದೆ. ಇಷ್ಟೆಲ್ಲ ಆದರೂ ಆ ಕಾಂಗ್ರೆಸ್ನ ಮೊದಲೇ ಪರಿಸ್ಥಿತಿ ಸರಿ ಇಲ್ಲ. ಕಾಂಗ್ರೆಸ್ಸು ಹಿಂಗಾಗಿ ದಿವಾಳಿ ಆಗೋದ್ರಲ್ಲೇ ಎರಡು ಮಾತಿಲ್ಲ. ಮತ್ತೆ ಮರಳಿ ಬಿ ಜೆ ಪಿನೇ ಬರುತ್ತೆ. ಹೊಡಿಬಹುದು, ನಮ್ಮ ಅನಿಸಿಕೆ ಪ್ರಕಾರ ಹೊಡಿಬಹುದು, ಒಡೆದು ಚೂರು ಚೂರು ಆಗಬಹುದು, ಆದರೆ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ.
ಬಿಜೆಪಿಯಲ್ಲಿ ಸಬಲರಿದ್ದಾರೆ, ಸರ್ವಿಸ್ ಸಮರ್ಥರಿದ್ದಾರೆ. ಈಗಾಗಲೇ ನಮ್ಮ ಬಿಜೆಪಿ ಪಕ್ಷ ಸದೃಢವಾಗಿ ಕೆಲಸ ಮಾಡ್ತಾ ಇದೆ. ಈ ಬರತಕ್ಕಂಥ ಚುನಾವಣೆಯಲ್ಲಿ ನಾವು ಕೊಡ್ತ ಕೊಡ್ತಕ್ಕಂಥ ಸರ್ಕಾರದ ಯೋಜನೆಗಳಿಂದ ನಾವು ಮತ್ತೆ ಮುಂದಿನ ಐದು ವರ್ಷ ನಾವೇ ಸರ್ಕಾರ. ಈ ಭಾಗದ ಯಾವಾಗ ಯಾವಾಗ ಅಭಿವೃದ್ಧಿ ಆಗಂಗಿಲ್ಲ ಅದ್ರ ಬಗ್ಗೆ ನಾವು ಕೂಗು ಎತ್ತುವುದು ನಿಜ. ಅದೇನು ಹೊಸದಾಗಿ ನಾನು ಹೇಳ್ತಾ ಇಲ್ಲ, ನಿಮಗೆ ಈಗ ಕೇಳ್ತಾ ಇದ್ದೀನಿ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಬ ಉತ್ತರ ಕರ್ನಾಟಕದ ಬಗ್ಗೆ ಹೋರಾಟ ಮಾಡ್ತಾ ಬಂದಿದ್ದೀನಿ. ಈ ಭಾಗದ ಅಭಿವೃದ್ಧಿ ಆದ ಆಗಲ್ದ
ನಂತರ ಬಾಗಲಕೋಟ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಿಸಿ ಪಾಟೀಲ್ ಮಾತನಾಡಿ, ಜಲಾಶಯದಿಂದ ಇವತ್ತು ನೀರು ಬಿಡುಗಡೆ ಸಲುವಾಗಿ ಐಸಿಸಿಐ ಮೀಟಿಂಗ್ ಕರೆಯಲಾಗಿತ್ತು. ಈ ವರ್ಷ ಮೂವತ್ನಾಲ್ಕು ಸಾವಿರ ಇದೆ. ನೀರಿನ ಮಟ್ಟ ಹೋಪ್ಸ್ಗಳಿಗಿಂತ ಹೆಚ್ಚಿದೆ, ಆದರೆ ಒಳಹರಿವು ಕಡಿಮೆ ಇದೆ. ಮುಂದಿನ ದಿನಮಾನಗಳಲ್ಲಿ ಮಳೆ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಕೃಷಿ ಮತ್ತು ಹವಾಮಾನ ಇಲಾಖೆ ಜೊತೆಗೆ ಚರ್ಚೆ ಮಾಡಿದ್ದೇವೆ. ರೈತರಿಗೆ ಯಾವಾಗ ನೀರು ಬಿಡಬೇಕು ಎಂದು ಚರ್ಚೆ ಮಾಡಿ ಸಂಪೂರ್ಣವಾಗಿ ವಿವರಣೆಯನ್ನ ಕೊಡುತ್ತೇವೆ ಎಂದು ಹೇಳಿದರು.
ಜಲಾಶಯದಿಂದ ಇವತ್ತು ನೀರು ಬಿಡುಗಡೆ ಸಂಬಂಧ I C C I meeting ಅನ್ನು ಕರೆಯಲಾಗಿದೆ. ಈ ವರ್ಷ ಮೂವತ್ನಾಲ್ಕು ಸಾವಿರ ಇದೆ. ನಮ್ಮಲ್ಲಿ ನೀರಿನ ಮಟ್ಟ ಹೋದ ಸಲಕ್ಕಿಂತ ಹೆಚ್ಚಿಗೆ ಇದೆ, ಬಟ್ ಒಳಹರಿವು ಕಡಿಮೆ ಇದೆ. ಆ ಮುಂದಿನ ದಿನಮಾನಗಳಲ್ಲಿ ಮಳೆಯ ಪ್ರಮಾಣ ಏನು, ಫೋರ್ಕಾಸ್ಟ್ ಏನಿದೆ, ಅಗ್ರಿಕಲ್ಚರ್ ಕೃಷಿ ಇಲಾಖೆ ತಜ್ಞರೊಂದಿಗೆ, ಹವಾಮಾನ ಇಲಾಖೆ ತಜ್ಞರೊಂದಿಗೆ ಚರ್ಚೆ ಮಾಡಿ ಯಾವ ಪ್ರಮಾಣದಲ್ಲಿ ನೀರನ್ನು ರೈತರಿಗಾಗಿ ಬಿಡಬೇಕು ಮತ್ತು ಯಾವಾಗ ರೈತರಿಗೆ ನೀರು ಅತ್ಯಂತ ಅವಶ್ಯಕತೆ ಐತಿ, ಕಂಟಿನ್ಯೂಸ್ ಆಗಿ ಬಿಡೋಕ್ಕಾಕೈತೋ ವಾರ ಬಂದಿ ಮೇಲೆ ಬಿಡೋಕ್ಕಾಕತ್ತೋ ಅನ್ನೋದನ್ನು ಚರ್ಚೆ ಮಾಡಿ ಈ ಸಭೆಯಲ್ಲಿ ನಿರ್ಣಯವನ್ನು ಮಾಡ್ತೇವೆ. ಮಾಡಿದ ಸಂಪೂರ್ಣವಾದ ವಿವರಗಳನ್ನು ತಮಗೆ ಕೊಡ್ತೇವೆ. ಆ್ಯಸ್ ಆನ್ ಟುಡೇ ನಾವು ನೋಡೋದು as on today balance carry forward ಅನ್ನುವಂಥ ಪ್ರಶ್ನೆ ಬರೋದಿಲ್ಲ. ಇವತ್ತು ಲೈವ್ ಸ್ಟೋರೇಜ್ ಏನಿದೆ, ಇನ್ನೂ ಎರಡು ತಿಂಗಳು ಮಳೆ ಇದೆ.
ಇನ್ನೂ ಎರಡು ತಿಂಗಳು
ಬಹುತೇಕ ಮುಂಗಾರಿ ಬೆಳೆಗಂತೂ ಏನೂ ತೊಂದರೆ ಇಲ್ಲ. ಮುಂಗಾರಿ ಬೆಳೆಗಾಗಿ ಒಂದು ವರ್ಷಕ್ಕೆ ಕುಡಿಯುವ ನೀರಿಗಾಗಿ ಇನ್ನೂ ನಮ್ಮ ಕಡೆ ಸರ್ಪ್ಲಸ್ ವಾಟರ್ ಉಳಿತೈತೆ. ಈಗ ತಾನೇ ನಾ ಮಾಹಿತಿ ತಗೊಂಡಿದ್ರ ಪ್ರಕಾರ ಮಳೆ ಇದೆ. ಒಂದು ಎರಡು ದಿವಸ ಮಹಾರಾಷ್ಟ್ರದ ಕಡೆ ಹೆಚ್ಚಿಗೆ ಮಳೆ ಆಯ್ತಂದ್ರೆ ನಾವು ಕಳೆದ ವರ್ಷದ ಮಟ್ಟಕ್ಕೆ ಮಟ್ಟ ಈಗಾಗಲೇ ಹೆಚ್ಚಿದೆ. ನೀವು ಹೇಳ್ದಂಗೆ ಇರ್ಬೋದು, ಕ್ಯಾರಿ ಫಾರ್ವರ್ಡ್ ವಾಟರ್ ಬಂದಿರ್ಬೋದು, ಬ್ಯಾಕ್ ಅದು ಬಂದಿರ್ಬೋದು, ಇಲ್ಲ ಅನ್ಲಿಕ್ಕಿಲ್ಲ. ಬಟ್ ನಮಗೆ ಸದ್ಯ ಅದು that is storage ಅಲ್ಲ, that much of quantity water we can use. ನೀರಾವರಿ ಸಚಿವರ ಜೊತೆಗೆ ಚರ್ಚೆ ಮಾಡ್ತೇನೆ. ಈ ಥರ ಬೇಡಿಕೆ ಇದೆ. ನೀರಾವರಿ ಸಚಿವರು ಇದೇ ಜಿಲ್ಲೆಯವರು, ನೀರಾವರಿ ಸಚಿವರು ಇದೇ ಜಿಲ್ಲೆಯವರು ಅದಾರ.
ನೀರಾವರಿ ಸಚಿವರು ಎರಡು ಬಾರಿ ಹೇಳ್ಯಾರ ಸರ್ ಇದೇ ಇದ್ರೊಳಗೆ.
ನೀರಾವರಿ ಸಚಿವರ ಜೊತೆಗೆ ಚರ್ಚೆ ಮಾಡ್ತೇನೆ. ಮೈ ಅಜೆಂಡಾ ವಾಟರ್ ಬಿಡೋದ್ರ ಬಗ್ಗೆ ಅಷ್ಟೇ ಇವತ್ತಿನ ಸಭೆ.
ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಒಂದನೇ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಗೂ ಮುನ್ನ ವಿಕಲಚೇತನ ಇಲಾಖೆಯಿಂದ ನಗರದಲ್ಲಿ ಹತ್ತು ಜನ ವಿಕಲಚೇತನರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಉಮೇಶ್ ಕತ್ತಿರವರು ತ್ರಿಚಕ್ರ ಸೈಕಲ್ ವಿತರಿಸಿದರು.
Vijayapura ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಒಂದನೇ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಗೂ ಮುನ್ನ Vijayapura ಜಿಲ್ಲಾ ಉಸ್ತುವಾರಿ ಸಚಿವರಾದ ಉಮೇಶ್ ಕತ್ತಿರವರು ವಿಕಲಚೇತನ ಇಲಾಖೆಯಿಂದ ಹತ್ತು ಜನ ವಿಕಲಚೇತನರಿಗೆ ತ್ರಿಚಕ್ರ ಸೈಕಲ್ ವಿತರಣೆ ಹಾಗೂ ವಿವಿಧ ಯೋಜನೆಯ ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಕಿಟ್ ಮತ್ತು ಚೆಕ್ ವಿತರಿಸಿದರು. ಇದೇ ವೇಳೆ ಜಿಲ್ಲಾಧಿಕಾರಿ ವಿಜಯ್ ಮಾಂತೇಶ್ ದಾನಮ್ಮನವರ್, ಸಿಒ ರಾಹುಲ್ ಸಿಂಧೆ, ವಿಕಲಚೇತನ ಇಲಾಖೆ ಉಪನಿರ್ದೇಶಕರಾದ ರಾಜಶೇಖರ್ ದೈವಾಡ್ಗಿ ಮತ್ತು ಅಧಿಕಾರಿಗಳು, ಫಲಾನುಭವಿಗಳು ಭಾಗಿಯಾಗಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಿಎಲ್‌ಡಿಈ ಸಂಸ್ಥೆಯಿಂದ ಭವನ ಕಟ್ಟಿಸಿಕೊಡುತ್ತೇನೆಂದ ಶಾಸಕ ಎಂಬಿ ಪಾಟೀಲ್. ಈ ಬಾರಿ ಕಾಂಗ್ರೇಸ್ ಪಕ್ಷ ಚೂರು ಚೂರು ಆಗುತ್ತದೆ ಎಂದು ಭವಿಷ್ಯ ನುಡಿದ ಸಚಿವ ಉಮೇಶ್ ಕತ್ತಿ. ನಗರದಲ್ಲಿ ಹತ್ತು ಜನ ವಿಕಲಚೇತನರಿಗೆ ಸರ್ಕಾರದಿಂದ ತ್ರಿಚಕ್ರ ಸೈಕಲ್ ವಿತರಣೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ I news, ಇದು ಉತ್ತಮ ಏಳಿಗೆಗಾಗಿ.